ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸ್ದಲ್ಲಿ MS Excel practical class 37 ಇದರಲ್ಲಿ how to create pivot chart ಬಗ್ಗೆ ತಿಳಿದುಕೊಂಡಿದ್ದೇವೆ. ಅಂದರೆ ಪಿವೋಟ್ ಚಾರ್ಟನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಆ ಕ್ಲಾಸ್ದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class MS Excel practical class 38. ಇದರಲ್ಲಿ ನಾನು how to use slicer in MS Excel, MS ಎಕ್ಸೆಲ್ದಲ್ಲಿ ಸ್ಲೈಸರನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಕ್ಲಾಸ್ದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ, ಮತ್ತು ನಾನು ಅಪ್ಲೋಡ್ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ಪ್ಲೇಲಿಸ್ಟ್ನಲ್ಲಿ ಇಟ್ಟಿದ್ದೀನಿ. ತಾವು ಪ್ಲೇಲಿಸ್ಟ್ಗಳನ್ನ ಓಪನ್ ಮಾಡಿಕೊಂಡು ಪ್ರತಿಯೊಂದು ಕ್ಲಾಸ್ಗಳನ್ನ ತಾವು ನೋಡಿಕೊಂಡು ನೀವು ಕೂಡ ಕಂಪ್ಯೂಟರ್ ಶಿಕ್ಷಣವನ್ನು ಪೂರ್ಣಗೊಳಿಸ್ಕೊಳ್ರಿ ಎಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಇವಾಗ MS Excel ನಾನು ಓಪನ್ ಮಾಡ್ಕೊತೀನಿ. ಸೊ ಇವಾಗ ಎಕ್ಸೆಲನ್ನು ಓಪನ್ ಮಾಡಿದ ನಂತರ ಇಲ್ಲಿ ಏನಿದೆಪ್ಪ ಅಂದರೆ ಒಂದು ಡೇಟಾ ನಾವು ರೆಡಿ ಮಾಡಿದ್ದೀವಿ. ಸೊ ಇಲ್ಲಿ name, place, product, rate, quantity, total amount. So ಈ ಪ್ರಕಾರ ಒಂದು ನಾರ್ಮಲ್ ಟೇಬಲ್ದಲ್ಲಿ ನಾವೆಲ್ಲ ಏನು ಮಾಡಿದ್ದೀವಿ, ಡೇಟಾನ ರೆಡಿ ಮಾಡಿ ಇಟ್ಟಿದ್ದೇವೆ. ಸೊ ಇವಾಗ ನಾವು ಸ್ಲೈಸರನ್ನು ಯೂಸ್ ಮಾಡ್ಕೋಬೇಕಾಗಿದೆ. ಸ್ಲೈಸರನ್ನು ಯಾಕೆ ಯೂಸ್ ಮಾಡ್ಕೋಬೇಕಂದ್ರೆ, ಸ್ಲೈಸರ್ ಯೂಸ್ ಮಾಡೋದ್ರಿಂದ ನಾವು ಈಸಿಯಾಗಿ ಡೇಟಾನ ಫಿಲ್ಟರ್ ಮಾಡ್ಕೋಬೋದು. ಸ್ಲೈಸರ್ ಏನು ಯಾತಕ್ಕೆ ಮಾಡಬೇಕಪ್ಪ ಅಂದ್ರೆ, ಸ್ಲೈಸರನ್ನು ನಾವು ಈಸಿಯಾಗಿ ಡಾಟಾ ಫಿಲ್ಟರ್ನ ಯಾವ ರೀತಿ ಮಾಡ್ಕೋಬೇಕಂದ್ರೆ, ಸಪ್ರೇಟಾಗಿ ನಾವು ಒಂದು ಸ್ಲೈಸರ್ನ ಯೂಸ್ ಮಾಡ್ಕೊಂಡು name, place, product, rate, quantity, total amount. So ಇವುಗಳನ್ನ ಪ್ರತಿಯೊಂದು ಒಂದೊಂದು ಭಾಗಗಳನ್ನಾಗಿ ಮಾಡಿಡ್ಬೋದು. ನೇಮ್ ಒಂದು ಭಾಗ ಮಾಡಿಡ್ಬೋದು, ಆಮೇಲೆ ಪ್ಲೇಸ್ ಒಂದು ಭಾಗ ಮಾಡೋದು, ಆಮೇಲೆ product, rate, quantity, total amount. So ಇವುಗಳನ್ನ ಪ್ರತಿಯೊಂದನ್ನು ಒಂದೊಂದು ಭಾಗಗಳನ್ನಾಗಿ ಮಾಡಿ ನಾವು ಇಟ್ಟು ಅವುಗಳನ್ನ ಈಸಿಯಾಗಿ ನಾವು ಡೇಟಾನ ಫಿಲ್ಟರ್ ಮಾಡ್ಕೋಬೋದು. ಓಕೆ, ಸೊ ಅವುಗಳನ್ನ ಯಾವ ರೀತಿಯಾಗಿ ಇವಾಗ ಸ್ಲೈಸರ್ ಮಾಡ್ಕೊಳ್ಳೋದು ಮತ್ತು ಅವುಗಳನ್ನ ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಓಕೆ, ಸೊ ಫಸ್ಟ್ ನಾವು ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಈ ಟೇಬಲನ್ನು ಸೆಲೆಕ್ಟ್ ಮಾಡ್ಕೋ. ಇದು ನಾರ್ಮಲ್ ಟೇಬಲ್ ಇದೆ. ಓಕೆ, ಸೊ ಈಗ ನಾರ್ಮಲ್ ಟೇಬಲನ್ನು ನಾವು ಏನು ಮಾಡ್ಕೋಬೇಕು, ಫಾರ್ಮ್ಯಾಟ್ ಟೇಬಲ್ ಮಾಡ್ಕೋಬೇಕು. ಸೊ ಎರಡು ಮೆಥಡಿಂದ ನಾವು ಮಾಡ್ಕೋಬೋದು. ಇಲ್ಲಿ ಇನ್ಸರ್ಟ್ದಲ್ಲಿ ಬರಬೇಕು. ಇನ್ಸರ್ಟ್ದಲ್ಲಿ ಬಂದ ನಂತರ ಟೇಬಲ್ ಅಂತ ಬರ್ತದೆ. ಸೊ ಈಗ ಟೇಬಲ್ ಮೇಲೆ ಮೌಸನ್ನು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರ ನಮ್ಗೆ ಏನು ಬರ್ತದಪ್ಪ ಅಂದ್ರೆ ಒಂದು ಡೈಲಾಗ್ ಬಾಕ್ಸ್ ಬರ್ತದೆ. ಸೊ ಈ ಪ್ರಕಾರ ನಾವು ಇಲ್ಲಿ ಏನು ಮಾಡ್ಕೋಬೋದು, ಇಲ್ಲಿ ಡೈಲಾಗ್ ಬಾಕ್ಸ್ ಬರ್ತದೆ. ಇಲ್ಲಿ A1 to F11 ತನಕ ನಮ್ಮ ಏನದಪ್ಪ ಅಂದರೆ ಇಲ್ಲಿ ಡಾಟಾ ಸೆಲೆಕ್ಟ್ ಆಗಿದೆ. ಸೊ ಇದಕ್ಕೆ ನಾನು ಓಕೆ ಕೊಟ್ಟರೆ ಏನಾಗ್ತೈತಿ, ಆಟೋಮೆಟಿಕ್ ಆಗಿ ಇದು ಟೇಬಲ್ ಫಾರ್ಮ್ಯಾಟ್ ಆಗ್ತದೆ. ಈ ಪ್ರಕಾರ ಒಂದು ಮಾಡ್ಕೋಬೋದು ನಾವು. ಇಲ್ಲ ಅಂದರೆ ನಾವು ಏನು ಮಾಡ್ಬೋದು, Control T press ಮಾಡಿದ್ರು ಇದೇ ಒಂದು ಡೈಲಾಗ್ ಬಾಕ್ಸ್ ಬರ್ತದೆ. ಸೊ ಈಗ ನಾವು ಏನು ಮಾಡ್ಕೋಬೋದು, ಇಲ್ಲಿ ಓಕೆ ಕೊಡ್ಬೋದು. ಸೊ ಎರಡು ರೀತಿ ನಾವು ಮಾಡ್ಕೋಬೋದು. ಅದರ ನಂತರ ನಾವು ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಸ್ಲೈಸರನ್ನು ಮಾಡೋದು. ಸೊ ಇದಕ್ಕೆ ನಾವು ಏನು ಮಾಡ್ಕೋಬೇಕು, ಇಲ್ಲಿ ಸ್ಲೈಸರನ್ನು ಯೂಸ್ ಮಾಡ್ಕೋಬೇಕು. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇವಾಗ ಮತ್ತೆ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಇನ್ಸರ್ಟ್ ಸ್ಲೈಸರ್ ಅಂತ ಬರ್ತದೆ ನೋಡ್ರಿ. ಸೊ ಇದ್ರ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು, ಇನ್ಸರ್ಟ್ ಸ್ಲೈಸರ್. ಸೊ ಅವಾಗ ಇಲ್ಲಿ ಇನ್ಸರ್ಟ್ ಸ್ಲೈಸರ್ಸ್ ಅಂತೇಳಿ ಒಂದು ಏನು ಬರ್ತದೆ, ಒಂದು ಡೈಲಾಗ್ ಬಾಕ್ಸ್ ಬರ್ತದೆ. ಸೊ ಇದರಲ್ಲಿ ನಾವು ಏನೇನು ಟೈಟಲ್ ಕೊಟ್ಟಿದ್ದೀವಲ್ಲ ಅವೆಲ್ಲ ಇಲ್ಲಿ ಡಿಸ್ಪ್ಲೇ ಆಗ್ತಾವೆ. Name, place, product, rate, quantity ಮತ್ತು ಟೋಟಲ್ ಅಮೌಂಟ್. ಸೊ ಇವಾಗ ನಾ ಏನು ಮಾಡ್ತೀನಪ್ಪ ಅಂದರೆ ಎಲ್ಲನೂ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಇವುಗಳನ್ನ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಈ ಪ್ರಕಾರ ನೀವೆಲ್ಲ ಸೆಲೆಕ್ಟ್ ಮಾಡ್ಕೊಳ್ರಿ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಓಕೆ ಕೊಡೋದು, ಸೆಲೆಕ್ಟ್ ಮಾಡ್ಕೊಳ್ಳೋದು ಮತ್ತು ಇಲ್ಲಿ ಓಕೆ ಕೊಡೋದು. ಓಕೆ ಕೊಟ್ಟ ನಂತರ ಇವಾಗ ನೀವು ನೋಡ್ಕೋಬೋದು ಒಂದೊಂದು ಭಾಗಗಳಾಗಿ ಬಂದವೆ. ಓಕೆ, ಸೊ ನಾವು ಒನ್ ಬೈ ಒನ್ ಇಲ್ಲಿ ಇಡ್ತೀನಿ. ಓಕೆ, ಇಲ್ಲಿ ನೇಮ್ ಆದ ನಂತರ ಇಲ್ಲಿ ಪ್ಲೇಸನ್ನು ಇಡ್ತೀನಿ. ಪ್ಲೇಸ್ ಆದ ನಂತರ ಇಲ್ಲಿ ಪ್ರಾಡಕ್ಟು. ಓಕೆ, ಸೊ ಈ ಪ್ರಕಾರ ನಾವಿಲ್ಲಿ ಒನ್ ಬೈ ಒನ್ನ ಇಡ್ಬೋದು. ಆಮೇಲೆ ರೇಟು. ಓಕೆ, ಆಮೇಲೆ ಏನು ಮಾಡ್ತೀನಿ ಇಲ್ಲಿ ಕ್ವಾಂಟಿಟಿ. ಓಕೆ, ಕ್ವಾಂಟಿಟಿ. ಆಮೇಲೆ ನೆಕ್ಸ್ಟ್ ಯಾವುದಿದೆಪ್ಪ ಅಂದರೆ ಇಲ್ಲಿ ಟೋಟಲ್ ಅಮೌಂಟು. ಇಲ್ಲಿ ಸಪ್ರೇಟ್ ಆದಂಥ ಒಂದು ನಾವು ಏನು ಮಾಡಿದ್ದೇವೆ ಇಲ್ಲಿ ನೋಡ್ಕೋಬೋದು, ನೇಮ್, ಪ್ಲೇಸ್, ಓಕೆ, ಮತ್ತು ಇಲ್ಲಿ ಪ್ರಾಡಕ್ಟ್. ಓಕೆ, ಇದು ಸಪ್ರೇಟಾಗಿ ಬಂದಿದೆ. ಅದರ ನಂತರ ರೇಟು, ಕ್ವಾಂಟಿಟಿ ಮತ್ತು ಟೋಟಲ್ ಅಮೌಂಟ್ ಕೂಡ ಸಪ್ರೇಟಾಗಿ ಬಂದವೆ. ಒಂದೊಂದೊಂದು ಭಾಗಗಳನ್ನ ನಾವಿಲ್ಲಿ ಮಾಡಿಟ್ಕೊಂಡಿವಿ. ಇನ್ನು ಫಿಲ್ಟರ್ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಓಕೆ, ಸೊ ಈಗ ಜಸ್ಟ್ ನಾವು ಏನು ಮಾಡಿದ್ವಿ, ಇಲ್ಲೂ ಟೇಬಲ್ ಇದೆ. ಓಕೆ, ಸೊ ಇಲ್ಲಿ ಸ್ಲೈಸನ್ನು ಮಾಡಿದ್ದೀವಿ, ಸ್ಲೈಸರನ್ನು ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ಈಗ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇವಾಗ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಈಗ ನೇಮನ್ನು ಇಲ್ಲಿ ಸೆಲೆಕ್ಟ್ ಮಾಡಿದ ನಂತರ ನಮಗೆ ಬೇಕಾದಂಥ ಒಂದು ಇಲ್ಲಿ ಇರ್ತಕ್ಕಂಥ ಒಂದು ನೇಮನ್ನು ಸೆಲೆಕ್ಟ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ನಾ ಇಲ್ಲಿ ಓಂಕಾರ ಅಂತೇಳಿ ಸೆಲೆಕ್ಟ್ ಮಾಡ್ಕೋತೀನಿ. ಇವಾಗ ಓಂಕಾರ ಸೆಲೆಕ್ಟ್ ಮಾಡಿದ ಕೂಡಲೇ ಇಲ್ಲಿ ನೋಡ್ಕೋಬೋದು ನೀವು ಇಲ್ಲಿ ಓಂಕಾರ. ಓಕೆ, ಮತ್ತು ಏನಿದೆ ಇಲ್ಲಿ ದಾವಣಗೆರೆ ಸ್ಕ್ಯಾನರ್, ಮತ್ತು 16,000 ರೇಟ್ ಇದೆ, ಮತ್ತು 3 ಕ್ವಾಂಟಿಟಿ 48,000 ಅಮೌಂಟ್ ಇದೆ, ಟೋಟಲ್ ಅಮೌಂಟ್. ಸೊ ಇಲ್ಲಿ ಓಂಕಾರ ಅಂತ ನೇಮ್ ಇದೆ, ಇಲ್ಲಿ ಪ್ಲೇಸ್ದಲ್ಲಿ ದಾವಣಗೆರೆ ತೋರಿಸ್ತಾ ಇದೆ, ಪ್ರಾಡಕ್ಟ್ದಲ್ಲಿ ಸ್ಕ್ಯಾನರ್, ಆಮೇಲೆ ರೇಟ್ದಲ್ಲಿ 16,000, ಕ್ವಾಂಟಿಟಿ 3 ಇದ್ದಾವೆ, ಟೋಟಲ್ ಅಮೌಂಟ್ 48,000. ಸೊ ಯಾರ ನೇಮ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ತಿರಲ್ಲ ಅವ್ರದ್ದು ಏನು ಮಾಡ್ತದೆ ಇಲ್ಲಿ ತೋರಿಸ್ತದೆ. ಓಕೆ, ಸೊ ಈ ಪ್ರಕಾರ ನೋಡ್ಕೋಬೋದು. Okay, next name. So ಈ ಪ್ರಕಾರ ನೆಕ್ಸ್ಟ್ ನೆಕ್ಸ್ಟ್ ಈ ಪ್ರಕಾರ ನಾವು ನೆಕ್ಸ್ಟ್ ನೇಮ್ ಪ್ರಕಾರ ಇಲ್ಲಿ ಏನು ಮಾಡ್ಕೋಬೋದು, ಕ್ಲಿಕ್ ಮಾಡ್ಕೋಬೋದು. ನೇಮ್ ವೈಸ್ ಆಗಿ ನಾವು ಏನು ಮಾಡ್ಕೋಬೋದು ಇಲ್ಲಿ ಫಿಲ್ಟರ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಪ್ಲೇಸ್ ವೈಸ್ ಮಾಡಬೇಕಾಗಿದೆ. ಅವಾಗ ನಾವು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಇದನ್ನು ಕ್ಲೋಸ್ ಮಾಡ್ಕೋಬೇಕು. ಇಲ್ಲಿ ರೆಡ್ ಆಗಿ ಒಂದು ಇಂಟು ಮಾರ್ಕ್ ಬರ್ತದೆ. ಸೊ ಇವಾಗ ಇದನ್ನು ಕ್ಲೋಸ್ ಮಾಡಿದ್ರೆ ಏನಾಗ್ತದೆ, ಮತ್ತೆ ನಮ್ಮದು ಎಲ್ಲನೂ ಇಲ್ಲಿ ಟೇಬಲ್ದಲ್ಲಿ ಇರ್ತಕ್ಕಂಥ ಡೇಟಾ ಡಿಸ್ಪ್ಲೇ ಆಗ್ತದೆ. ಇವಾಗ ಇದನ್ನು ಕ್ಲೋಸ್ ಮಾಡ್ತೀನಿ. ಇವಾಗ ನೋಡ್ಕೋಬೋದು ಎಲ್ಲನೂ ಏನಾಗಿದೆ ಮತ್ತೆ ಡಿಸ್ಪ್ಲೇ ಆಗಿದೆ. ಇವಾಗ ಪ್ಲೇಸ್ ವೈಸ್ ನೋಡೋಣ. ನಾವು ಜಸ್ಟ್ ಯಾವುದಾದ್ರೂ ಒಂದು ಪ್ಲೇಸ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ತೀನಿ. ಓಕೆ, ಸೊ ಇವಾಗ ಫಸ್ಟ್ ಒನ್ ಬಾಗಲಕೋಟ್. ಓಕೆ, ನಾ ಯಾವುದು ಪ್ಲೇಸನ್ನು ಮೇಲೆ ಮೌಸನ್ನು ಕ್ಲಿಕ್ ಮಾಡಿದ್ದೀನಿ, ಇಲ್ಲಿ ಬಾಗಲಕೋಟ್ ಪ್ಲೇಸ್ ಇದೆ. ಬಾಗಲಕೋಟಕ್ಕೆ ಇಲ್ಲಿ ಯಾರ್ದು ನೇಮ್ ಇದೆ, ದೀಪಕ್ ಅಂತವರು ಬಾಗಲಕೋಟ್. ಓಕೆ, ಮತ್ತು ಅವ್ರ ಪ್ರಾಡಕ್ಟ್ ಯಾವುದಿದೆಪ್ಪ ಅಂದರೆ ಇಲ್ಲಿ ಪ್ರಿಂಟರ್ ಇದೆ. ಮತ್ತು ರೇಟ್ ಎಷ್ಟಿದೆ, 21,000, ಕ್ವಾಂಟಿಟಿ ಎಷ್ಟಿದೆ 2 ಇದೆ, ಟೋಟಲ್ ಅಮೌಂಟ್ ಎಷ್ಟಿದೆ 42,000. ಸೊ ಈ ಪ್ರಕಾರ ಪ್ಲೇಸ್ ಮೇಲೆ ನಾವು ನೋಡ್ಕೋಬೋದು. ಓಕೆ, ಮತ್ತೆ ಇಲ್ಲ ಇಲ್ಲಿ ಏನು ಮಾಡ್ಕೋಬೋದು, ಇಂಟು ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೊಳ್ರಿ, ಮತ್ತೆ ಡಿಸ್ಪ್ಲೇ ಆಗ್ತದೆ. ಸೊ ಈಗ ಪ್ರಾಡಕ್ಟ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ತೀನಿ. ಓಕೆ, ಸೊ ಈಗ ಪ್ರಾಡಕ್ಟ್ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದಾಗ ನಾ ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಮಾನಿಟರ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋತೀನಿ. ಮಾನಿಟರ್ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ವಿನಾಯಕ್ ಪ್ಲೇಸ್ ಯಾವ್ದು, ನೇಮ್ ಯಾವ್ದು ಬಂದಿದೆ ಇಲ್ಲಿ. ಸೊ ಇಲ್ಲಿ ನೇಮ್ ಯಾವುದು ಬಂದಿದೆಪ್ಪ ಅಂದರೆ ವಿನಾಯಕ್. ಓಕೆ, ನಾನು ಪ್ರಾಡಕ್ಟ್ ಮೇಲೆ ಮಾನಿಟರ್ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದಾಗ ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಸೊ ಇವಾಗ ನೇಮ್ ವಿನಾಯಕ್, ಪ್ಲೇಸ್ ಬೆಳಗಾವಿ, ಇಲ್ಲೂ ಬೆಳಗಾವಿ, ಇಲ್ಲಿ ನೇಮ್ ಇದೆ, ಇಲ್ಲಿ ಪ್ಲೇಸ್ ಇದೆ, ಮಾನಿಟರ್. ಸೊ ಇಲ್ಲಿ ಮಾನಿಟರ್ ಪ್ರಾಡಕ್ಟ್, ಮತ್ತು ಇಲ್ಲಿ ರೇಟ್ ಎಷ್ಟಿದೆ 12,000, ಇಲ್ಲಿ ಕೂಡ 12,000, ಕ್ವಾಂಟಿಟಿ 2 ಇದ್ದಾವೆ. ಸೊ ಇಲ್ಲಿ ಕ್ವಾಂಟಿಟಿ 2, ಮತ್ತು ಇಲ್ಲಿ ಟೋಟಲ್ ಅಮೌಂಟ್ 24,000, ಇಲ್ಲೂ 24,000. ಸೊ ಈಗ ಮತ್ತೆ ಇದನ್ನು ನಾನು ಏನು ಮಾಡ್ತೀನಪ್ಪ ಅಂದರೆ ಇದನ್ನು ಕ್ಲೋಸ್ ಮಾಡ್ಕೋತೀನಿ. ಸೊ ಈಗ ಮತ್ತೆ ನಾನು ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ರೇಟನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಈಗ ರೇಟದಲ್ಲಿ ಬಂದು ನಾ ಈಗ 16,000 ಸೆಲೆಕ್ಟ್ ಮಾಡ್ಕೋತೀನಿ. 16,000 ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಇವಾಗ ಮತ್ತೆ ಅದೇನು ಬಂದಿದೆ ಇಲ್ಲಿ ಓಂಕಾರ್. ಓಕೆ, ಸೊ ಈಗ ಮತ್ತೆ ನಾನು ಇಲ್ಲಿ 300 ರೇಟ್ ಎಷ್ಟು ಮಾಡಿದ್ದೀನಿ, 300 ರೇಟ್ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದ್ದೀನಿ. ಸೊ ಈಗ ನೋಡ್ಕೋಬೋದು ಶಿವ ಮತ್ತು ವಿಜಯಪುರ ಮತ್ತು ಪ್ಲೇಸು ಮತ್ತು ಮೌಸ್ ಪ್ರಾಡಕ್ಟ್ ಇದೆ, 300 ರೇಟ್ ಇದೆ, 10 ಕ್ವಾಂಟಿಟಿ ಇದೆ, ಮತ್ತು 3,000 ಏನಿದೆಪ್ಪ ಅಂದರೆ ಇಲ್ಲಿ ಟೋಟಲ್ ಅಮೌಂಟ್ ಇದೆ. ಸೊ ಇಲ್ಲಿ ಎಲ್ಲನೂ ವಿಜಯಪುರ ಪ್ಲೇಸ್, ಮೌಸು, ಆಮೇಲೆ ಮೌಸ್ ತೋರಿಸ್ತಾ ಇದೆ. ಓಕೆ, ಸೊ ಇಲ್ಲಿ ಮತ್ತೆ ಇಲ್ಲಿ ನೇಮ್ ಕೂಡ ಇಲ್ಲಿದೆ, ಶಿವ ತೋರಿಸ್ತಾ ಇದೆ. ಆಮೇಲೆ ಕ್ವಾಂಟಿಟಿ 10 ಇದ್ದಾವೆ, ಟೋಟಲ್ ಅಮೌಂಟ್ 3,000. ಸೊ ಈ ಪ್ರಕಾರ ನಾವು ಫಿಲ್ಟರ್ ಮಾಡ್ಕೋಬೋದು. ಮತ್ತು ಇದ್ರ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ತೀನಿ ರೇಟ್ ಮೇಲೆ. ಸೊ ಈಗ ಕ್ವಾಂಟಿಟಿ ಎಷ್ಟು ಕ್ವಾಂಟಿಟಿ ಒನ್ದವ್ರು ಎಷ್ಟು ಜನ ಇದ್ದಾರೆ ಅಷ್ಟೆಲ್ಲ ಡಿಸ್ಪ್ಲೇ ಮಾಡಿ ತೋರಿಸ್ತದೆ. ಸೊ ಈಗ 1 ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಈಗ 1 ಕ್ವಾಂಟಿಟಿ ಎಷ್ಟು ಜನ ಇದ್ದಾರಪ್ಪ ಅಂದರೆ ಸುಮಿತ್ ಮತ್ತು ಸಮ್ರಾಟ್. ಓಕೆ, ಸೊ ಅವ್ರ ಪ್ರಾಡಕ್ಟು, ಅವ್ರ place, total rate, quantity 1 1. Okay, ಅವ್ರದ್ದು ಟೋಟಲ್ ಅಮೌಂಟು 30,000, 25,000. ಸೊ ಇವಾಗ ಎಷ್ಟು ಕ್ವಾಂಟಿಟಿ ಇದ್ದಾರೆ ಅಷ್ಟು ಕ್ವಾಂಟಿಟಿ ಪ್ರಕಾರ ನಾವು ಇಲ್ಲಿ ಫಿಲ್ಟರ್ ಮಾಡಿ ನೋಡ್ಕೋಬೋದು. ಇವಾಗ 2ದವ್ರು ಎಷ್ಟು ಜನ ಇದ್ದಾರೆ, ಅವರು 2 ಜನ ಇದ್ದಾರೆ. 1ದವರು 2 ಜನ ಇದ್ದಾರೆ, 2ದವರು 2 ಜನ ಇದ್ದಾರೆ. ಓಕೆ, ಈ ಪ್ರಕಾರ ನಾವು ಫಿಲ್ಟರ್ ಮಾಡ್ಕೋಬೋದು. ಆಮೇಲೆ 3 ಮೇಲೆ ಮೌಸನ್ನು ಕ್ಲಿಕ್ ಮಾಡ್ತೀನಿ. 3ದವ್ರು ಎಷ್ಟು ಜನ ಇದ್ದಾರಪ್ಪ ಅಂದರೆ ಇಲ್ಲಿ 3 ಜನ ಇದ್ದಾರೆ. ಓಕೆ, ಅವರು name, place, product, rate, quantity 3 ಇದ್ದಾವೆ, ಟೋಟಲ್ ಅಮೌಂಟು ಅವ್ರದ್ದು ತೋರಿಸ್ತಾ ಇದೆ. ಇಲ್ಲಿ 4 ಮೇಲೆ ಮೌಸನ್ನು ಕ್ಲಿಕ್ ಮಾಡ್ತೀನಿ. 4 ಮೇಲೆ ಒಬ್ಬರೇ ಇದ್ದಾರೆ. ಓಕೆ, ಸೊ ಅವಾಗ ಒಬ್ಬರದೇ ಇಲ್ಲಿ ಏನು ಮಾಡ್ತಾ ಇದೆ, ಫಿಲ್ಟರ್ ಮಾಡಿ ತೋರಿಸ್ತಾ ಇದೆ. ಸೊ ಇವಾಗ 10 ಮೇಲೆ ಮೌಸನ್ನು ಕ್ಲಿಕ್ ಮಾಡ್ತೀನಿ. 10 ಮೇಲೆ ಎಷ್ಟು ಜನ ಇದ್ದಾರೆ, 2 ಜನ. ಕ್ವಾಂಟಿಟಿ 10 ಇದ್ದವರು 2 ಜನ ಇದ್ದಾರೆ. ಸೊ ಅವಾಗ 2 ಜನದ ಡಿಸ್ಪ್ಲೇ ಮಾಡ್ತಾ ಇದೆ. ಈ ಪ್ರಕಾರ ನಾವು ಕ್ವಾಂಟಿಟಿ ಮೇಲೆ ಕೂಡ ನಾವು ಏನು ಮಾಡ್ಕೋಬೋದು, ಒಂದು ಫಿಲ್ಟರ್ ಮಾಡಿ ನೋಡ್ಕೋಬೋದು. ಮತ್ತು ಇಲ್ಲಿ ಕ್ಲೋಸ್ ಮಾಡ್ತೀನಿ. ಇವಾಗ ಟೋಟಲ್ ಅಮೌಂಟ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋತೀನಿ. ಸೊ ಇವಾಗ ನಾನು ಟೋಟಲ್ ಅಮೌಂಟ ತಗೋತೀನಿ. ಸೊ ಇವಾಗ ನಾನು 30,000 ತಗೋತೀನಿ. 30,000 ಸುಮಿತ್. ಓಕೆ, ಇಲ್ಲಿ 5,000 ಒಬ್ಬ ಪ್ಲೇಸ್ ಡೇಟ್ ಎಲ್ಲನೂ ತೋರಿಸ್ತದೆ, 3,000. ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಫಿಲ್ಟರ್ ಮಾಡ್ಕೋಬೋದು. ಓಕೆ, ಸೊ ಇವಾಗ ನಾ ಮತ್ತೆ ಏನು ಮಾಡ್ತೀನಪ್ಪ ಅಂದರೆ ಇದನ್ನು ಕ್ಲೋಸ್ ಮಾಡ್ಕೋತೀನಿ, ಎಲ್ಲನೂ ಡಿಸ್ಪ್ಲೇ ಮಾಡ್ಕೋಬೋದು. ಸೊ ಈ ಪ್ರಕಾರ ನಾವು ಒಂದು ಈಸಿಯಾಗಿ ಸ್ಲೈಸರನ್ನು ಯೂಸ್ ಮಾಡ್ಕೊಂಡು ಒಂದು ಡೇಟಾನ ಫಿಲ್ಟರ್ ಮಾಡ್ಕೋಬೋದು. ಓಕೆ, ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇವುಗಳ ಕಲರ್ ಕೂಡ ಏನು ಮಾಡ್ಕೋಬೋದು, ಇಲ್ಲಿ ಚೇಂಜ್ ಮಾಡ್ಕೋಬೋದು. ಓಕೆ, ಸೊ ಈಗ ಕಲರ್ ಅಪ್ನ ಅಪ್ಲೈ ಮಾಡ್ಕೋಬೋದು. ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ನಮಗೆ ಬೇಕಾದಂಥ ಇಲ್ಲಿ ಕಲರ್ ಕೂಡ ಏನು ಮಾಡ್ಕೋಬೋದು, ಇಲ್ಲಿ ಅಪ್ಲೈ ಮಾಡ್ಕೋಬೋದು. ಓಕೆ, ಸೊ ನಮಗೆ ಬೇಕಾದಂಥ ಕಲರ್ ಇಲ್ಲಿ ಚೇಂಜ್ ಮಾಡ್ಕೋಬೋದು, ಬೇಕಾದ್ರೆ ಕಲರ್ ಚೇಂಜ್ ಮಾಡ್ಕೋಬೋದು ಎಲ್ಲಕ್ಕೂ. ಓಕೆ, ಸೊ ಇಲ್ಲಿ ನೋಡ್ಕೋಬೋದು ಕಲರನ್ನು ಕೂಡ ಚೇಂಜ್ ಆಗ್ತಾ ಇದ್ದಾವೆ. ಓಕೆ, ನೆಕ್ಸ್ಟ್ ನಾ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಕಲರನ್ನು ಪ್ರತಿಯೊಂದಕ್ಕೊಂದೊಂದು ಕಲರನ್ನು ಚೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಸೊ ಈ ಪ್ರಕಾರ ನಾವೇನು ಮಾಡ್ಕೋಬೋದಪ್ಪ ಅಂದರೆ ಕಲರ್ ಕೂಡ ಚೇಂಜ್ ಮಾಡ್ಕೋಬೋದು. ಸೊ ಇಷ್ಟು ಇವತ್ತಿನ ಕ್ಲಾಸ್ದಲ್ಲಿ ನಾನು ಸ್ಲೈಸರ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಸ್ಲೈಸರ್ನ ಯಾವ ರೀತಿಯಾಗಿ ಎಕ್ಸೆಲ್ದಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನು. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ಇನ್ನೂ ನನ್ನ ಯೂಟ್ಯೂಬ್ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.